ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದ್ವಾರಕ ಅಂದ್ರೆ ಅದು ಕೃಷ್ಣ ನಗರಿ. ಓರ್ವ ಮನುಷ್ಯನ ಕಲ್ಪನೆಗೂ ನಿಲುಕದ ಅತ್ಯದ್ಭುತವಾದ ಪ್ರಪಂಚ ದ್ವಾರಕದಲ್ಲಿತ್ತು. ಅಲ್ಲಿ ಕುಳಿತುಕೊಳ್ಳೋದಕ್ಕೆ ಅಂತ ನಿರ್ಮಿಸಲಾಗಿದ್ದ ಸೋಫಾ ಕೂಡ ಚಿನ್ನದಾಗಿದ್ದಂತೆ. ಇನ್ನು ಆ ಕಾಲದಲ್ಲಿಯೇ ದೇಶ ವಿದೇಶಗಳ ಮಧ್ಯೆ ವ್ಯಾಪಾರ ವಹಿವಾಟುಗಳು ದ್ವಾರಕಾ ಮೂಲಕ ನಡೆಯುತ್ತಿತ್ತಂತೆ. ದ್ವಾರಕಾ ಯಾದವರ ರಾಜಧಾನಿ ಅಷ್ಟೇ ಅಲ್ಲ, ದ್ವಾರಕವನ್ನ ಭೂಮಿಯ ಸ್ವರ್ಗ ಅಂತಲೇ ಕರೆಯಲಾಗ್ತಿತ್ತು. ಆದ್ರೆ ಒಂದು ದಿನ ಸಮುದ್ರದ ಆರ್ಭಟಕ್ಕೆ ಸಿಲುಕಿ ಪೂರ್ತಿ ನಗರವೇ ಮುಳುಗಡೆಯಾಯಿತು. ದ್ವಾರಕದ ಬಗ್ಗೆ ಇಂದಿಗೂ ಸಂಶೋಧನೆಗಳು ನಡೆಯುತ್ತಲೇ ಇದೆ. ಸಮುದ್ರದ ಆಳಕ್ಕೆ ಹೋದಂತೆಲ್ಲ ಹೊಸ ಪ್ರಪಂಚವೇ ತೆರೆದುಕೊಳ್ಳುತ್ತೆ. ಜೊತೆಗೆ ಅಲ್ಲಿ ಪತ್ತೆಯಾಗಿರುವ ಮೂರು ಮುಖವುಳ್ಳ ಮುದ್ರಿಕೆಗಳು ಬೇರೆಯದ್ದೇ ಕಥೆಯನ್ನ ಹೇಳ್ತಾವೆ. ಆದರೆ ಇಂದಿಗೂ ಕೂಡ ಅನೇಕರಿಗೆ ದ್ವಾರಕದ ಹಿಂದಿರುವ ರಹಸ್ಯಗಳ ಬಗ್ಗೆ ಗೊತ್ತೇ ಇಲ್ಲ. ದ್ವಾರಕೆಯ ನಾಶಕ್ಕೆ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದ ಅದೊಂದು ಸುಳ್ಳು ದ್ವಾರಕದ ವಿನಾಶಕ್ಕೆ ಕಾರಣವಾಯ್ತಂತೆ. ಅಷ್ಟಕ್ಕೂ ಏನಿದು ದ್ವಾರಕೆಯ ರಹಸ್ಯ? ಈ ಎಲ್ಲ ವಿಚಾರಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ದ್ವಾರಕಾ ನಗರಿ ಹುಟ್ಟಿಕೊಂಡಿದ್ದು ಹೇಗೆ? ಕಂಸನ ಮರಣದ ನಂತರ ಶ್ರೀಕೃಷ್ಣನ ಕಥೆ ಅಲ್ಲಿಗೆ ಮುಗಿಯೋದಿಲ್ಲ. ರಾಜ ಜರಾಸಂಧನ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರಬಹುದು. ಆತ ಅನೇಕ ಬಾರಿ ಮಥುರಾ ಮೇಲೆ ದಾಳಿ ನಡೆಸುತ್ತಲೇ ಇದ್ದ. ಹೀಗಾಗಿ ತನ್ನ ಕುಟುಂಬ ಹಾಗೂ ಪ್ರಜೆಗಳನ್ನ ಸುರಕ್ಷಿತಗೊಳಿಸುವ ನಿಟ್ಟಿನಲ್ಲಿ ಶ್ರೀಕೃಷ್ಣ ಒಂದು ದಿನ ಸಮುದ್ರದ ಬಳಿ ಬರ್ತಾನೆ. ಸಮುದ್ರ ದೇವನ ಬಳಿ ಸಮುದ್ರದ ಕೊಂಚ ಭಾಗವನ್ನ ಕೇಳಿ ಪಡೆದುಕೊಳ್ತಾನೆ. ಸಮುದ್ರ ದೇವ ತನ್ನ ಉದಾರತೆಯಿಂದ ಕೊಟ್ಟ ಜಾಗದಲ್ಲಿ ನಿರ್ಮಾಣವಾಗಿದ್ದೇ ದ್ವಾರಕಾ ನಗರ. ಇಲ್ಲಿ ದ್ವಾರಕದ ನಿರ್ಮಾಣ ಕೃಷ್ಣನಿಂದಾಗಿರಬಹುದು, ಆದರೆ ಆ ಜಾಗದ ಒಡೆಯ ಶ್ರೀಕೃಷ್ಣನಲ್ಲ, ಬದಲಾಗಿ ಸಮುದ್ರ ದೇವನಿಗೆ ಸೇರಿದ ಜಾಗ ಅದು. ಹೇಗೆ ಸಿಂಗಾಪುರದಂತಹ ಪುಟ್ಟ ದೇಶ ಸಮುದ್ರದಲ್ಲಿ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿ ನಗರಗಳನ್ನು ನಿರ್ಮಿಸ್ತಿದೆಯೋ ಅದೇ ರೀತಿ ಆವತ್ತು ಕೃಷ್ಣ ದ್ವಾರಕ ನಿರ್ಮಿಸಿದ್ದು. ಅಂದಹಾಗೆ ದ್ವಾರಕದ ಆರ್ಕಿಟೆಕ್ಟ್ ವಿಶ್ವಕರ್ಮ. ಅಲ್ಲಿನ ಕಟ್ಟಡಗಳ ನಿರ್ಮಾಣ, ವಾಸ್ತುಶಿಲ್ಪ ಹಾಗೂ ಕೆತ್ತನೆಗಳು ಇದೇ ರೀತಿ ಇರಬೇಕು ಅಂತ ನಿರ್ಧರಿಸಿದ್ದೇ ವಿಶ್ವಕರ್ಮ. ಇದರ ಜೊತೆಗೆ ಅಲ್ಲಿ ಇಂದ್ರದೇವನ ವಜ್ರವನ್ನು ನಿರ್ಮಾಣ ಮಾಡಲಾಗಿತ್ತು. ಗ್ರೀಕ್ ಪುರಾಣದಲ್ಲೂ ಇಂತಹ ನಿರ್ಮಾಣದ ಉಲ್ಲೇಖವಿದೆಯಂತೆ. ಗ್ರೀಕ್ ಹಾಗೂ ಭಾರತೀಯ ಪುರಾಣದಲ್ಲಿ ಇಂತಹ ಸಾಮ್ಯತೆ ಇರೋದಾದರೂ ಹೇಗೆ? ಇದು ಕೇವಲ ಒಂದು ಕೋ ಇನ್ಸಿಡೆಂಟಾ ಅಥವಾ ಇದರ ಹಿಂದೆ ಏನಾದರೂ ರಹಸ್ಯ ಕಥೆಗಳಿದೆಯಾ ಅನ್ನೋದನ್ನ ಗಮನಿಸಿದ್ರೆ, ಶ್ರೀಕೃಷ್ಣ ತನ್ನ ದ್ವಾರಕೆಯಲ್ಲಿಯೇ ವಾಸವಾಗಿದ್ದ. ದ್ವಾರಕ ಯಾವ ರೀತಿ ನಿರ್ಮಾಣವಾಗಿತ್ತು ಅಂದ್ರೆ, ಆ ನಗರದ ಮೇಲೆ ಅಷ್ಟೊಂದು ಸುಲಭವಾಗಿ ಯಾರು ಕೂಡ ದಾಳಿ ಮಾಡುವುದಕ್ಕೆ ಸಾಧ್ಯವಿರಲಿಲ್ಲ.
ಯಾಕಂದ್ರೆ ದ್ವಾರಕೆಯಲ್ಲಿ ಈಗಿನ ರೀತಿ ಅಡ್ವಾನ್ಸ್ಡ್ ಶಸ್ತ್ರಾಸ್ತ್ರಗಳು ಇತ್ತಂತೆ. ಆಗಿನ ಕಾಲದಲ್ಲಿ ದ್ವಾರಕೆಯಲ್ಲಿ ವಾರಿದುರ್ಗ ಎಂಬ ಹೆಸರಿನ ಶಸ್ತ್ರಾಸ್ತ್ರ ಇತ್ತಂತೆ. ಈ ಶಸ್ತ್ರಾಸ್ತ್ರ ಯಾವ ರೀತಿ ಕೆಲಸ ಮಾಡ್ತಿತ್ತು ಅಂದ್ರೆ, ವಿಮಾನದಲ್ಲಿ ಬಂದು ದಾಳಿ ನಡೆಸಿದ್ರು ಕೂಡ ಅದನ್ನ ಹೊಡೆದುರುಳಿಸುವಂತೆ ಡಿಸೈನ್ ಮಾಡಲಾಗಿತ್ತಂತೆ. ಅಷ್ಟರ ಮಟ್ಟಿಗೆ ದ್ವಾರಕ ಒಂದು ಸುರಕ್ಷಿತ ಸ್ಥಳವಾಗಿತ್ತು. ವಿಮಾನಗಳ ಸಂಶೋಧನೆಗೂ ಮೊದಲು ಮನುಷ್ಯರು ಯಾವತ್ತಿಗೂ ಹಕ್ಕಿಯಂತೆ ಆಗಸದಲ್ಲಿ ಹಾರಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಲಾಗ್ತಿತ್ತು. ಆದರೆ ಆ ಮಾತು ಸುಳ್ಳಾಯಿತು. ಇಂದು ಮಾನವರು ಕಂಡು ಹಿಡಿದಿರುವ ಏರ್ ಸ್ಟ್ರೈಕ್ನಂತಹ ಕಠಿಣ ಯುದ್ಧಗಳನ್ನು ಕೂಡ ಕೆಲವೇ ನಿಮಿಷಗಳಲ್ಲಿ ಮಾಡಿ ಮುಗಿಸಲಾಗತ್ತೆ. ಅಷ್ಟಕ್ಕೂ ಇಂತಹ ಅದ್ಭುತ ದ್ವಾರಕದ ನಾಶ ಆಗಿದ್ದು ಹೇಗೆ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಇದೆ. ಇದೆಲ್ಲದಕ್ಕೂ ಕಾರಣ ಆ ತಾಯಿಯ ಶಾಪ. ಅಷ್ಟಕ್ಕೂ ಆಕೆಯೇ ಗಾಂಧಾರಿ. ಪಾಂಡವ ಹಾಗೂ ಕೌರವರ ಯುದ್ಧವನ್ನ ನಾವು ಧರ್ಮ ಹಾಗೂ ಅಧರ್ಮದ ನಡುವೆ ನಡೆದ ಘೋರ ಯುದ್ಧ ಅಂತ ಕರೆಯಲಾಗತ್ತೆ. ಆದ್ರೆ ಈ ಯುದ್ಧ ಗೆಲ್ಲುವುದಕ್ಕೆ ಇಬ್ಬರಿಗೂ ಶ್ರೀಕೃಷ್ಣನ ಸಹಾಯ ಬೇಕಿತ್ತು. ಶ್ರೀಕೃಷ್ಣನೊಬ್ಬ ಇದ್ರೆ ಆರಾಮವಾಗಿ ಯುದ್ಧ ಗೆಲ್ಲಬಹುದು ಅಂತ ಇಬ್ಬರು ಅಂದುಕೊಂಡಿದ್ರು. ಆದ್ರೆ ಕೃಷ್ಣನು ನಾನು ಈ ಯುದ್ಧದಲ್ಲಿ ಭಾಗವಹಿಸೋದಿಲ್ಲ, ಬದಲಾಗಿ ನಾನು ತಟಸ್ಥ ನೀತಿಯನ್ನು ಅನುಸರಿಸ್ತೇನೆಂದು ಮಾತು ಕೊಟ್ಟಿದ್ದ. ಹೀಗಾಗಿ ಒಂದು ಪಕ್ಷಕ್ಕೆ ನಾನು ನನ್ನ ಸೇನೆಯನ್ನು ನೀಡ್ತೇನೆ ಹಾಗೂ ಮತ್ತೊಂದು ಪಕ್ಷಕ್ಕೆ ನಾನು ಸಾರಥಿಯಾಗಿ ನಿಲ್ಲುತ್ತೇನೆ ಅಂತ ಹೇಳ್ದ. ಇನ್ನೇನು ಯುದ್ಧ ಮುಗ್ದೇ ಹೋಯ್ತು. ಕೌರವರು ಕುರುಕ್ಷೇತ್ರ ಯುದ್ಧದಲ್ಲಿ ಸೋತು ಬಿಟ್ರು. ಪಾಂಡವರು ಯುದ್ಧವನ್ನ ಗೆದ್ದು ಬೀಗಿದ್ರು. ಯುದ್ಧ ಮುಗಿದ ಬಳಿಕ ಗಾಂಧಾರಿಯು ಕೃಷ್ಣನ ಬಳಿ ಪ್ರಶ್ನೆಯೊಂದನ್ನ ಕೇಳ್ತಾಳೆ. ನೀನು ಈ ಯುದ್ಧದಲ್ಲಿ ತಟಸ್ಥನಾಗಿರುತ್ತೇನೆಂದು ಮಾತು ಕೊಟ್ಟಿದ್ದೀಯಾ, ಆದ್ರೆ ನೀನು ಮಾಡಿದ್ದೇನು ಅಂತ ಪ್ರಶ್ನಿಸ್ತಾಳೆ. ಗಾಂಧಾರಿ ಹೇಳೋ ಪ್ರಕಾರ ಕೃಷ್ಣ ಕುರುವಂಶದ ವಿನಾಶವನ್ನ ಬಯಸಿದ್ದ. ಯದುವಂಶದವರು ಗದ್ದುಗೆ ಏರಬೇಕು ಅನ್ನೋ ಆಸೆ ಕೃಷ್ಣನಿಗಿತ್ತು. ಇದೇ ಕಾರಣಕ್ಕೆ ಕೃಷ್ಣ ಕೊಟ್ಟ ಮಾತನ್ನ ಉಳಿಸಿಕೊಳ್ಳಲಿಲ್ಲ. ಗಾಂಧಾರಿ ಕೃಷ್ಣನನ್ನ ದಿಟ್ಟಿಸಿ ನೋಡುತ್ತಾ, ದ್ರೋಣಾಚಾರ್ಯರನ್ನ ಕೊಂದಿದ್ಯಾರು? ನೀನೇ. ಸುಳ್ಳನ್ನೇ ಹೇಳದ ಯುಧಿಷ್ಠಿರನ ಬಾಯಲ್ಲಿ ಅಶ್ವತ್ಥಾಮನ ಸಾವಾಯಿತು ಅಂತ ಹೇಳಿಸಿದೆ. ಆದರೆ ಆ ದಿನ ಸಾವನ್ನಪ್ಪಿದ್ದು ಅಶ್ವತ್ಥಾಮನಲ್ಲ, ಬದಲಾಗಿ ಅದೇ ಹೆಸರಿನ ಆನೆ. ನಿನ್ನ ಒಂದು ಸುಳ್ಳು ದ್ರೋಣಾಚಾರ್ಯರನ್ನ ಕುಗ್ಗಿಸಿತ್ತು ಹಾಗೂ ಅವರು ಯುದ್ಧದಲ್ಲಿ ಸೋಲೋ ಹಾಗೆ ಮಾಡ್ತು. ಕರ್ಣನನ್ನ ಕೊಂದಿದ್ಯಾರು? ಅದಕ್ಕೂ ನೀನೇ ಕಾರಣ. ಯುದ್ಧ ಮಾಡ್ತಿರ್ಬೇಕಾದ್ರೆ ಅರ್ಜುನನಿಗೆ ನಿಯಮ ಉಲ್ಲಂಘಿಸುವಂತೆ ಹೇಳಿದ್ದು ನೀನೇ. ಕರ್ಣನ ರಥದ ಚಕ್ರವನ್ನ ಸರಿಪಡಿಸುವುದಕ್ಕೆ ಮುಂದಾದಾಗ ಆತನ ಮೇಲೆ ಬಾಣ ಬಿಡುವಂತೆ ಅರ್ಜುನನಿಗೆ ಸಲಹೆ ಕೊಟ್ಟಿದ್ದು ನೀನೆ. ಹೀಗಾಗಿ ಕರ್ಣನ ಸಾವಾಗಿದ್ದು ನಿನ್ನಿಂದಲೇ. ಭೀಷ್ಮನ ಮುಂದೆ ಶಿಖಂಡಿಯನ್ನ ನಿಲ್ಲಿಸಿದ್ಯಾರು? ಕೃಷ್ಣ, ನಿನಗೆ ಚೆನ್ನಾಗೇ ಗೊತ್ತಿತ್ತು ಭೀಷ್ಮ ಸ್ತ್ರೀ ಮುಂದೆ ಶಸ್ತ್ರಾಸ್ತ್ರ ಚಲಾಯಿಸೋದಿಲ್ಲ ಅಂತ. ಈ ರೀತಿ ಮೋಸದಿಂದ ಭೀಷ್ಮ ಪಿತಾಮಹರ ಅಂತ್ಯಕ್ಕೂ ನೀನೇ ಸೂತ್ರಧಾರಿ. ಇನ್ನು ದುರ್ಯೋಧನನನ್ನು ಅದೇ ರೀತಿ ಮೋಸದಿಂದ ಭೀಮನ ಕೈಯಿಂದ ವಧಿಸುವಂತೆ ಮಾಡಿದೆ. ಇದೇ ಕಾರಣಕ್ಕೆ ಗಾಂಧಾರಿ ಕೃಷ್ಣನಿಗೆ ಒಂದು ಶಾಪವನ್ನು ನೀಡ್ತಾಳೆ. ನಾನು ಹೇಗೆ ನನ್ನ ಕುಟುಂಬ ನಾಶವಾಗೋದನ್ನ ಕಣ್ಣಾರೆ ಕಂಡೆನೋ ಅದೇ ಸ್ಥಿತಿ ನಿನಗೂ ಬರಲಿ ಅಂತ ಕೃಷ್ಣನಿಗೆ ಗಾಂಧಾರಿ ಹಿಡಿ ಶಾಪವನ್ನ ಹಾಕಿದ್ಲು. ಇದಾದ ಬಳಿಕ ಯಾದವರು ತಮ್ಮ ತಮ್ಮೊಳಗೆ ಆಂತರಿಕ ಯುದ್ಧವನ್ನ ಮಾಡಿ ಅವರ ಸಂತಾನವೇ ನಾಶವಾಗತ್ತೆ.
ಇನ್ನು ಶ್ರೀಕೃಷ್ಣ ತನ್ನ ದೇಹತ್ಯಾಗ ಮಾಡಿ ಪೃಥ್ವಿಯನ್ನ ಬಿಟ್ಟು ಹೋಗ್ತಾನೋ ಅದೇ ದಿನ ಸಮುದ್ರ ಇಡೀ ದ್ವಾರಕೆಯನ್ನ ಆವಾಹನೆ ತೆಗೆದುಕೊಂಡು ಬಿಡುತ್ತೆ. ಆವತ್ತು ಶ್ರೀಕೃಷ್ಣ ದ್ವಾರಕೆಯನ್ನ ಸೃಷ್ಟಿಸುವಾಗ ಯಾರ ಆಕ್ರಮಣವೂ ಆಗದ ಹಾಗೆ ಸುರಕ್ಷಿತವಾಗಿ ನಿರ್ಮಾಣ ಮಾಡಿದ್ದ. ಆದರೆ ಆ ತಾಯಿಯ ಶಾಪ ಮಾತ್ರ ದ್ವಾರಕೆಯನ್ನ ನಾಶ ಮಾಡದೆ ಬಿಡಲಿಲ್ಲ. ಪುರಾಣಗಳ ಪ್ರಕಾರ ಅಲ್ಲಿಂದ ಕಲಿಯುಗದ ಆರಂಭವಾಯಿತು ಅಂತ ಹೇಳಲಾಗುತ್ತೆ. ಸತ್ಯಯುಗದಲ್ಲಿ ದೇವರು ಹಾಗೂ ಅಸುರರು ಬೇರೆ ಬೇರೆ ಲೋಕದಲ್ಲಿ ವಾಸಿಸುತ್ತಿದ್ದರಂತೆ. ಅಂತೆಯೇ ತ್ರೇತಾಯುಗದಲ್ಲಿ ದೇವರು ಹಾಗೂ ಅಸುರರು ಒಂದೇ ಲೋಕದಲ್ಲಿ ವಾಸಿಸುತ್ತಿದ್ರು. ಇನ್ನು ದ್ವಾಪರಾಯುಗದಲ್ಲಿ ದೇವರು ಹಾಗೂ ಅಸುರರು ಒಂದೇ ಪರಿವಾರದಲ್ಲಿ ನೆಲೆಸಿದ್ರು. ಕಲಿಯುಗದಲ್ಲಂತೂ ಮನುಷ್ಯನಲ್ಲೇ ನಾವು ದೇವರು ಹಾಗೂ ರಾಕ್ಷಸರನ್ನ ಕಾಣಬಹುದು. ಹೀಗೆ ಇಂದಿಗೆ ದ್ವಾರಕ ಚಾರ್ಧಾಮ್ಗಳಲ್ಲಿ ಒಂದಾಗಿದೆ. ಸನಾತನ ಧರ್ಮದಲ್ಲಿ ಇದನ್ನ ಪವಿತ್ರ ಜಾಗ ಅಂತಲೂ ಕರೆಯಲಾಗುತ್ತೆ. ಹಾಗಂತ ದ್ವಾರಕ ಕೇವಲ ನಮ್ಮ ಕಲ್ಪನೆ ಮಾತ್ರವಲ್ಲ, ಇಂತಹದೊಂದು ನಗರವಿತ್ತು. ಆದರೆ ಆ ನಗರ ಮುಳುಗಡೆಯಾಗಿತ್ತು ಅಂತ ಭಾರತದ ವಾಯುಸೇನೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಪತ್ತೆ ಹಚ್ಚಿತ್ತು. ಆಗ ಪುರಾತತ್ವ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿದ್ದಂತಹ ಎಸ್ ಆರ್ ರಾವ್ ಪ್ರಕಾರ ಗುಜರಾತ್ನ ಸಮುದ್ರ ದಡದಲ್ಲಿ ಮುಳುಗಡೆಯಾದ ನಗರವೊಂದಿತ್ತು ಅಂತ ಸಂಶೋಧನೆಯಲ್ಲಿ ತಿಳಿಸಿದರು. ಈ ನಗರ ಕ್ರಿಸ್ತಪೂರ್ವ ಸಾವಿರದ ಐನೂರನೇ ಇಸವಿಗೆ ಸೇರಿದ್ದು ಅಂತಲೂ ಹೇಳಲಾಗ್ತಿದೆ. ಅಲ್ಲಿ ಸಿಕ್ಕ ಸಾಮಗ್ರಿಗಳನ್ನ ಸಂಶೋಧನೆ ಮಾಡಿದಾಗ ಅವುಗಳು ಮೂರರಿಂದ ನಾಲ್ಕು ಸಾವಿರ ವರ್ಷಗಳಿಗೂ ಹಳೆಯದ್ದು ಅಂತ ಊಹಿಸಲಾಗಿದೆ. ಇನ್ನು ಇದೇ ಸಮಯದಲ್ಲಿ ಐನೂರ ಅರವತ್ತು ಮೀಟರ್ ಉದ್ದದ ಗೋಡೆಗಳು ಕೂಡ ಅಲ್ಲಿ ಪತ್ತೆಯಾಗಿತ್ತು. ಇತಿಹಾಸದ ಪ್ರಕಾರ ದ್ವಾರಕದಲ್ಲಿ ಐವತ್ತು ಕಂಬಗಳು ಇದ್ವಂತೆ. ಅದರಲ್ಲಿ ಮೂವತ್ತು ಕಂಬಗಳನ್ನ ಈಗಾಗಲೇ ಪತ್ತೆ ಹಚ್ಚಲಾಗಿದೆ. ಇನ್ನು ಇತಿಹಾಸದ ಪ್ರಕಾರ ದ್ವಾರಕದ ವರ್ಣನೆಗೂ ಗುಜರಾತ್ನ ಸಮುದ್ರದ ಅಡಿಯಲ್ಲಿ ಸಿಕ್ಕ ವಸ್ತುಗಳನ್ನ ಹೋಲಿಕೆ ಮಾಡಿದಾಗ ಒಂದಕ್ಕೊಂದು ತುಂಬಾನೇ ಸೌಮ್ಯತೆ ಇರೋದು ಗೊತ್ತಾಗತ್ತೆ. ಇಷ್ಟೇ ಅಲ್ಲದೆ ವಿದೇಶದಲ್ಲಿ ಈ ವಸ್ತುಗಳನ್ನ ಕಾರ್ಬನ್ ಡೇಟಿಂಗ್ಗೆ ಒಳಪಡಿಸಿದಾಗ ಇದರಲ್ಲಿ ಕೆಲ ವಸ್ತುಗಳು ಒಂಬತ್ತು ಸಾವಿರ ವರ್ಷಗಳಿಗೂ ಹಳೆಯದ್ದು ಅಂತ ಗೊತ್ತಾಗಿದೆ. ಇಲ್ಲಿ ಮತ್ತೊಂದು ಟ್ವಿಸ್ಟ್ ಏನಪ್ಪಾ ಅಂದ್ರೆ, ನಾವು ಹಿಸ್ಟರಿ ಬುಕ್ಗಳಲ್ಲಿ ಓದಿದ ಪ್ರಕಾರ ಮೆಸೊಪೊಟೇಮಿಯನ್ ಪ್ರಪಂಚದ ಅತ್ಯಂತ ಹಳೆಯ ನಾಗರಿಕತೆ, ಅಂದ್ರೆ ಸುಮಾರು ಐದು ಸಾವಿರದ ಐನೂರು ವರ್ಷಕ್ಕೂ ಹಳೆಯ ನಾಗರಿಕತೆ. ಇದೆಲ್ಲವನ್ನು ನೋಡಿದಾಗ ದ್ವಾರಕದಲ್ಲಿ ಅದೆಷ್ಟೋ ನಮ್ಮ ಊಹೆಗೂ ನಿಲುಕದ ಸಂಗತಿಗಳು ಇವೆ ಅನ್ನೋದು ಗೊತ್ತಾಗಿದೆ. ಕರ್ಮದ ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ. ಅದು ಒಳ್ಳೆಯ ಕರ್ಮವಾಗ್ಲಿ ಅಥವಾ ಕೆಟ್ಟದಾಗ್ಲಿ, ಒಂದಲ್ಲ ಒಂದು ಜನ್ಮದಲ್ಲಿ ನಾವು ಅದನ್ನ ಅನುಭವಿಸಲೇಬೇಕು. ಅದೇ ರೀತಿ ಕೃಷ್ಣನು ಕೂಡ ಗಾಂಧಾರಿಯ ಶಾಪದ ಸಲುವಾಗಿ ತನ್ನ ಇಡೀ ಕುಟುಂಬವನ್ನೇ ಕಳೆದುಕೊಳ್ಬೇಕಾಯಿತು. ಆಂತರಿಕ ಯುದ್ಧ ಮಾಡಿ ಇಡೀ ಪರಿವಾರವೇ ನಾಶವಾಗಿ ಹೋಯಿತು. ಆದರೆ ಈ ಶಾಪ ಬರೀ ಯದುವಂಶಕ್ಕಷ್ಟೇ ಅಲ್ಲ, ಇಡೀ ಭಾರತಕ್ಕೆ ಈ ಶಾಪ ತಟ್ಟಿದೆ ಅಂತ ಹೇಳಲಾಗತ್ತೆ. ಈ ಅಂಶಗಳನ್ನೊಮ್ಮೆ ಗಮನಿಸಿ. ನಮ್ಮ ಇತಿಹಾಸದ ಪುಟಗಳಲ್ಲಿ ಬರುವ ಮೌರ್ಯ, ಗುಪ್ತರು ಹಾಗೂ ಮರಾಠರು ರಾಜಕಾರಣ ಹಾಗೂ ಯುದ್ಧ ನೀತಿಗಳನ್ನು ಕಲಿತಿದ್ದೇ ರಾಮಾಯಣ ಮಹಾಭಾರತದ ಕತೆಗಳನ್ನು ಕೇಳಿ. ಯುದ್ಧಗಳು ನಡೆಯೋ ಸಂದರ್ಭದಲ್ಲಿ ಒಂದಿಡೀ ಸಾಮ್ರಾಜ್ಯವೇ ನಾಶವಾಗ್ತಿತ್ತು. ಆ ಯುದ್ಧ ಇತಿಹಾಸದಾಗಿರ್ಲಿ, ಬ್ರಿಟಿಷರು ಬಂದು ಮಾಡಿದ ಯುದ್ಧ ಹಾಗೂ ಈಗ ದೇಶ ದೇಶಗಳ ನಡುವೆ ನಡೆಯುತ್ತಿರುವ ಯುದ್ಧವೇ ಆಗಿರಲಿ, ಎಲ್ಲದಕ್ಕೂ ಇದೇ ಶಾಪ ಕಾರಣ ಹಾಗೂ ಇದು ನಮಗೆ ಪದೇ ಪದೇ ನೀಡುತ್ತಿರುವ ವಾರ್ನಿಂಗ್ ಅಂದ್ರೂ ತಪ್ಪಾಗೋದಿಲ್ಲ.
ಓರ್ವ ತಾಯಿಯ ಶಾಪಕ್ಕೆ ಸಿಲುಕಿದ್ದ ನಾರಾಯಣನಿಗೆ ಅದರಿಂದ ಹೊರಗೆ ಬರೋದಕ್ಕೆ ಸಾಧ್ಯವಾಗಲಿಲ್ಲ. ಇನ್ನು ನಮಗೆ ನಿಮಗೆ ಇದರಿಂದ ಹೊರ ಬರೋದಿಕ್ಕಾಗತ್ತಾ? ದ್ವಾರಕದ ಮಿಸ್ಟರಿ ನಮಗೇನನ್ನ ಕಲಿಸುತ್ತೆ ಅಂದ್ರೆ ಪ್ರತಿಯೊಬ್ಬರಿಗೂ ಅವರವರ ಕರ್ಮದ ಫಲ ಖಂಡಿತ ಸಿಕ್ಕೇ ಸಿಗತ್ತೆ. ಪ್ರಕೃತಿ ಹಾಗೂ ಮಾನವರು ಬೇರೆ ಬೇರೆಯಲ್ಲ, ಮಾನವನು ಕೂಡ ಪ್ರಕೃತಿಯ ಒಂದು ಭಾಗವಷ್ಟೇ. ನಾವ್ಯಾರೂ ಪ್ರಕೃತಿಗಿಂತ ಮೇಲಲ್ಲ. ನಾವು ಎಂತಹ ಯುಗದಲ್ಲಿ ಬದುಕುತ್ತಿದ್ದೇವೆ ಅಂದ್ರೆ ನದಿಗಳಿಗೆ ದಿನನಿತ್ಯ ಪೂಜೆ ಮಾಡಿ ಅದೇ ನದಿಯನ್ನ ಕಲುಷಿತಗೊಳಿಸ್ತಿದ್ದೇವೆ. ಈ ಹಿಂದೆ ಬಂದ ಒಂದು ವರದಿಯ ಪ್ರಕಾರ ವಿಶ್ವದ ಅತ್ಯಂತ ಕಲುಷಿತ ನದಿಗಳು ಹೆಚ್ಚಾಗಿ ಭಾರತದಲ್ಲಿಯೇ ಇದೆಯಂತೆ. ಅದರಲ್ಲೂ ಗಂಗಾ ನದಿಗೆ ಕಲುಷಿತ ನದಿ ಎಂಬ ಹಣೆಪಟ್ಟಿ ಸಿಕ್ಕಿತ್ತು. ಮೋದಿ ಸರ್ಕಾರ ನಮಾಮಿ ಗಂಗೆ ಯೋಜನೆ ಮೂಲಕ ಗಂಗಾ ನದಿಯನ್ನ ಸ್ವಚ್ಛಗೊಳಿಸಿದ್ದೂ ಆಯಿತು. ಈ ಕಲಿಯುಗದ ಜನ ನಾವೇ ಸೂಪರ್ ಪವರ್ ಅಂತ ನಂಬಿದ್ದಾರೆ. ನಮಗಿಂತಲೂ ಮಿಗಿಲಾದವರು ಮತ್ತೊಬ್ಬರಿಲ್ಲ ಅನ್ನೋ ಮೂಢ ನಂಬಿಕೆ ಆವರಿಸಿಬಿಟ್ಟಿದೆ. ಪ್ರಕೃತಿಯನ್ನ ನಾನಾ ರೀತಿಯಲ್ಲಿ ಹಾಳು ಮಾಡುತ್ತಿರೋ ಮಾನವರು ಪ್ರಕೃತಿ ಮುನಿದರೆ ಸರ್ವನಾಶ ಅನ್ನೋದನ್ನ ಮರೆತು ಬಿಟ್ಟಂತಿದೆ. ಯಾಕಂದ್ರೆ ಈ ಭೂಮಿಯ ಮಾಲೀಕರು ನಾವಲ್ಲ, ನಾವಿಲ್ಲಿ ಬಾಡಿಗೆಗೆ ವಾಸವಿದ್ದೀವಷ್ಟೇ. ಮಾನವರಲ್ಲಿ ದೇವರ ಹಾಗೂ ಅಸುರರ ಅಂಶ ಎರಡೂ ಕೂಡ ಇದೆ. ಅದೇ ರೀತಿ ಕೃಷ್ಣನು ಸಮುದ್ರದ ದೇವನಿಂದ ಜಾಗ ಪಡೆದು ದ್ವಾರಕ ನಿರ್ಮಿಸಿದ್ದ. ಸಮಯ ಬಂದಾಗ ಸಮುದ್ರದೇವ ಆ ಭೂಮಿಯನ್ನ ವಾಪಸ್ ಪಡೆದಿದ್ದಾನೆ ಅಷ್ಟೇ. ಇವಿಷ್ಟು ದ್ವಾರಕಾ ಕುರಿತಾದ ಕೆಲವೊಂದಷ್ಟು ವಿಚಾರಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.